ಯಾರಿಗೆ ನಿಮ್ದು ಒಳಗೆ ಇಟ್ಕೊಳ್ಳಿ ಇವಾಗ ಪಾಪ ಹಿಂಗೆ ಹಿಂಗೆ ಪಾಪ ಇಲ್ಲ ಪಾಪ ಹಿಂಗೆ ಇಟ್ಕೊ ಮಕ್ಕಳೇ ಅಂದ ಇಲ್ಲವ ಕೊಡಿ ಹಿಂಗೆ ಪಾಪ ಹಿಂಗೆ ಇಟ್ಕೊಂಡು ಹಿಂಗೆ ಹಾಕೊ ಮಕ್ಕಳೇ. ಹೋಗ್ಬೇಕು. ಬನ್ನಿ ಬನ್ನಿ ಅಮ್ಮ ಬಾ ಬಾ ಬಾ. ಹಾಂ, ಗಂಟ್ಲು ನೋಡೋಣಂತ ಇವಾಗ ಮತ್ತೆ ಊಟ ಮಾಡು ಮಕ್ಕಳೇ. ಹಾಂ, ಡಾಕ್ಟ್ರು ಬರ್ತಾರೆ ಈಗ, ನಾವು ಕಾಂಪೌಂಡ್ರು ಸಿಸ್ಟರ್ ನಾವು. ಬಾ ಬಾ ಬಾ. ಇಸ್ಕೊಬೇಡಕಂದ ನಿಮಗೆ ಬಿಡ್ತದಮ್ಮ, ಹಿಂಗೆ ಹಿಡ್ಕೊ ಮಕ್ಕಳೇ. ಪಾಪ ಹಿಂಗೆ ಹಿಡ್ಕೊ, ಹಿಂಗೆ ಬಿಸಿ ಇರೋದು. ಬಾ ಬಾ ಬನ್ನಿ ಬಾ ಪಟ್ಟ ಕೊಡು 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 ಬಾ ಬಾ
ಬರೋ ಬರೋ, ಆಧಾರ್ ಬರ್ತಾ ಇರಿ.
ಬರಲಿ ಹಿಂಗೆ ಬರಬಲ್ಲಿ ಇನ್ನೊಂದು ಕೊಡ ಮಗ ಬಾ ಕಂದರೆ ನೀವು ಹಿಡ್ಕೋಬೇಕಮ್ಮ ಕೊಡ್ತದೆ. ಬನ್ನಿ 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 ಬನ್ನಿ. ಪಾಪ ಪಾಪ ಮಕ್ಕಳು ನೋಡಕ ಮಕ್ಕಳೇ ಚೆಲ್ತಾರೆ. ಮಕ್ಕಳು ನೋಡಕವ ಚೆಲ್ಬಿಡ್ತಾರೆ ಮತ್ತೆ ಯಾಕಂದ್ರೆ ಇಲ್ಲಿ ಬಾ ಇಲ್ಲಿ ಇಲ್ಲ ಇಲ್ಲ ಬನ್ನಿ ಇಲ್ಲ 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 ಬನ್ನಿ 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 ಬನ್ನಿ. ಅಲ್ಲಿ ಹ್ಯಾಂಡಿಕ್ಯಾಪ್ ಪೇಷಂಟ್ ಯಾರಿದ್ದಾರೆ? ಮೈಕ್ ಕೊಡು ಸರ್, ಮೈಕ್ ಮೈಕ್ ಮೈಕ್. ಅಲ್ಲಿ ಹ್ಯಾಂಡಿಕ್ಯಾಪ್ ಪೇಷಂಟ್ ಯಾರಿದ್ದಾರೆ ಅವ್ರ ಕಡೆ ಬನ್ನಿ. ಅಲ್ಲಿ ಕೂತಿರೋಂಥ ಪೇಷಂಟ್ ಕಡೆ ಯಾರಿದ್ರೆ ಅವ್ರು ಬನ್ನಿ. ಈ ಬಾಮ ಎಲ್ಲಿ ಪೇಷಂಟ್ ತಂಗಿ ಅವಳು ಅವರೆಲ್ಲ ಯಾವ್ದು ಹುಡುಗಿ ಕಡೆರು
ಅದೇ ಆಮೇಲೆ ಬನ್ನಿ
ಅನು ಬಾಯ್ಲಿ
ಅಯ್ಯೋ
ಬನ್ನಿ, ಸೈಡಿಗೆ ಹೋಗಿ ಪ್ರಸಾದ ತಿನ್ಬೇಕು, ಆಮೇಲೆ ಏನಿದ್ರು ಮಾಡ್ತೀನಿ.
ಮತ್ತದೇನಂತೆ ಎಲ್ಲೆಡೆ ತೀರ್ಥಗಳು ಹುಷಾರಾದಾರ ನನ್ನ ತಂಗಿ ಮಾತಾಡೋ ನಮ್ಮ ಮೇಲೆ ಬರ್ತೀನಿ ತಂಗಿ, ನಿನ್ನೆ ವಿಡಿಯೋ ಮಾಡ್ತೀನಿ.
ಪ್ರಸಾದ ತಿನ್ನಿ
ಇರ್ಲಿ ನೀವು ಅವ್ನಿಗೆ ಮಾತಾಡೋಂತೆ ಊಟ ಮಾಡಿ, ನಮ್ಮ ಖುಷಿ. ಫಸ್ಟ್ ಊಟ ಮಾಡಿ ಅಮ್ಮ, ನಮ್ಮ ಬರ್ತೀನಿ. ಕಾಲ್ ಮುಟ್ಪಾಡಿ ಪ್ಲೀಸ್, ಹೇಳಂತ ಕೇಳಿ ಅದೇ ಕೈಲಿ ಊಟ ಮಾಡ್ತೀರಲ್ಲ.
ಅವ್ವ ಕಯ್ಯ, ಪ್ರಸಾದ ತಗೊಂಡೋಗಿ ಮೊದಲು.
ಹ್ಯಾಂಡಿಕ್ಯಾಪ್ ಪೇಷಂಟ್ ಯಾರಿದ್ದೀರಾ ಅವ್ರ ಕಡೆ ಬನ್ನಿ. ಹ್ಯಾಂಡಿಕ್ಯಾಪ್ ಪೇಷಂಟ್ ನಿಜವಾಗ್ಲು ಅವರಲ್ಲ ಇವರ. ಇನ್ನು ಆ ಕುಣ್ಸ್ ಮಗಳ ಇಸ್ಕೊ ಫಸ್ಟ್ ಪ್ರಸಾದ ಇಸ್ಕೊ ಅಂತ ಕುಣ್ಸ್ ಕಾಲ್ ಮೇಲೆ ಕಾಲ್ ಬಿಡ್ರಿ ಒಂಚೂರಪ್ಪ ನನ್ನ ತಂಗಿ ಒಂದ್ಸಲ ಕುತ್ಕೊಳ್ಳಿ. ನೀವೆಲ್ಲ ಹೇಳ್ತಾರೆ, ನೀವೆಲ್ಲ ತೋರಿಸ್ಕೊಳ್ಳಿ. ಹ್ಯಾಂಡಿಕ್ಯಾಪ್ ಪೇಷಂಟ್ ಎಲ್ಲ ಬಂದು ಪ್ರಸಾದಿಸ್ಕೊಳ್ಳಿ, ಬರೀ ತೋರಿಸ್ತೀರಿ ಹಿಂಗೆ ನೋಡಿ ನೋಡಿ ಅಂತ. ಯಾರು ಗಂಡು ಹುಷಾರು ಎಂಟಿ ಅಡ್ಬೇಡಿ, ಎಂಟಿ ಹುಷಾರು ಗಂಡ ಅಡ್ಬೇಡಿ, ಮಕ್ಕಳು ಹುಷಾರು ದೇವ್ರನ್ನ ಕೇಳಿ. ಕುಡ್ಸ್ಕೊಂಡ ಕುಡ್ಸ್ಕೊಳ್ಳಿ ಬಾಮ ನೀನು ಬಾ ಇಸ್ಕೊ ಬರವ, ನೀನು ಕುಡಿಯೋರು ಬೇಡ. ಬಾಯ್ ಬಾಯ್ ನಿಂಗೆ ಕೊಡ್ತೀನಿ ಅಂತಂದೆ. ಯಾರು ಬಂದಿರಿ? ಯಾರು ಬಂದಿರಾ? ನೀವು ಕೂತ್ಕೊ ಬಲ್ಲಿ, ಕೊಡ್ತೀನಿ ಅವ್ರಿಗೆ. ನೀವು ಕೂತ್ಕೊ, ನಾನು ಕೊಡ್ತೀನಂತೆ. ಇಲ್ಲ ಕೂತ್ಕೋ. ಹ್ಯಾಂಡಿಕ್ಯಾಪ್ ಪೇಷಂಟ್ ಸಪ್ಪಣೆ ಕೂತ್ಕೊಳ್ಳಿ. ಕೂತ್ಕೊಂಡ್ರೆ ಯಾರಿದ್ದೀರ?
ಅಕ್ಕ ಹಿಂದೆ ಹಿಂದೆ ಬರೋಗಿ, ಹೋಗಿ ಹಿಂದೆ ಹಿಂದೆ ಬರೋಗಿ, ಹಿಂದೆ ಹಿಂದೆ ಬನ್ನಿ.
ಇಲ್ಲೊಂದು ಕೊಡು ಮಗಳಲ್ಲಿ, ಒಂದು ಇಲ್ಲಿ ಕೊಡವ, ಇಲ್ಲಿ ಕೊಡು. ಯಾಕಂದ್ರೆ ಹೊಡ್ಕೊ ಮಗಳೇ, ಹಿಂಗೆ ಹಿಂಗೆ ಹೊಡ್ಕೊ ಮಗಳೇ.
ಹಿಂಗೆ ಮಾಡ್ಕೊಂಡು ಹಿಂಗೆ ಮಾಡ್ಕೊಂಡ್ರೆ ಮಾಡ್ಕೊಂಡು ಕೊಡು ಮಗಳ. ಇಲ್ಲ ಇಲ್ಲ, ಹಾಕ್ಲಿ ಹಾಕ್ಲಿ. ಆ ಪಾಪ ಹಿಡ್ಕೊಂಡೆ ಎಲ್ಲಾದ್ರೂ ಪಾಪ ಹಿಡ್ಕೊಂಡೆ. ಹಾ, ಹುಡ್ತದೆ ಭಾಳ. ಹೆಂಗ್ ಮಾಡ್ತೀಯ? ಭಾಳ ಬಿಡುತ್ತೆ ಮಗಳ. ನೋಡಿ ಹಾಂ, ಇರ್ಲಿ ಮಗಳ. ಕೂತ್ಕೊಳ್ಳ ಒಂದು. ನಿಮ್ಮ ಬೈಕ್ ಹೋಗುವ ಇಸ್ಕಲ್ವಾ? ಇರಲ್ವಾ? ಯಾರು ಬಂದು? ಬೇರೆ ಯಾರು ಇದ್ದಾರೆ? ಯಾರು ಇರ್ತಾರಲ್ಲ ನಿಮ್ಮ ಎರಡು ಪ್ಲೇಟ್ ಸುಮ್ಮನೆ.
ಅವ್ರಿಗೆ ಕನ್ನಡ ಬರಲ್ಲ.
ಯಾರಿಗೆ?
ಕೇರಳದಿಂದ ಬಂದಿದೆ.
ಕೇರಳ. ನಂಗೆ ಮಲಯಾಳ ಬರುತ್ತೆ, ಮಾತಾಡ್ತೀನಿ.